ಸರ್, ಇಲ್ಲ ದ- ಕೆಳಗಡೆ ಕೂತ್ಕೊಳ್ಳಿ ದಯಮಾಡಿ. ಬಹಳ ದೀರ್ಘವಾಗಿ ಏನು ಕಾರ್ಯಕ್ರಮವನ್ನು ಎಳೆದಿಲ್ಲ, ದಯಮಾಡಿ ಕೂತ್ಕೋಬೇಕು ಎಡಗಡಿಕೆ.
ಇಡ್ತೀನಿ ಅಂತ ಹೇಳ್ತಾ, ಈಗೆಲ್ಲ ಮೊನ್ನೆ ಗಣ್ಯರಿದ್ದಾರೆ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ಪಿ ಯು ಕಾಲೇಜ್ ಅವೆ, ಅಲ್ಲೂ ಕೂಡ ಹತ್ತು ಸಾವಿರ ವಿದ್ಯಾರ್ಥಿಗಳವ್ರೆ. ನೂರ ಹದಿನಾರು ಕ್ರೈಸ್ಟ್ ಕಾಲೇಜ್ಗಳ ಕ್ರೈಸ್ಟ್ ಇನ್ಸ್ಟಿಟ್ಯೂಷನ್ ಇಂದ ನಡೆಸುವಂತ ಕ-
ಅವರೇ, ನಮ್ಮ ಕರ್ನಾಟಕ ನಮ್ಮ ಹಾಸನ ಸರ್ಕಾರ ನೌಕರರ ಅಧ್ಯಕ್ಷರು ಆತ್ಮೀಯರಾದಂಥ ಕೃಷ್ಣೇಗೌಡ್ರೆ, ಹನುಮಂತಯ್ಯನವರೇ, ಹಿರೇಗೌಡ್ರೆ, ನಮ್ಮ ಲಕ್ಷ್ಮಣ್ ಅವರೇ, ಅಲ್ಲಿಂದ ಹರೀಶ್ ಅವರೇ, ವೆಂಕಟಾಚಲ್ ಅವರೇ, ನಮ್ಮ ಎಲ್ಲ ಸಂಘಗಳ ಗೌರವಾನ್ವಿತ ಎಲ್ಲ ಪದಾಧಿಕಾರಿ ಮಿತ್ರರೇ, ಸೇರಿರ್ತಕ್ಕಂಥನ್ನೆಲ್ಲ ಆತ್ಮೀಯ ಉಪನ್ಯಾಸಕರೇ ಹಾಗೂ ಪ್ರಾಂಶುಪಾಲ ಬಂಧುಗಳೇ, ಈಗಾಗಲೇ ಹೆಚ್ಚಿನದಾಗೆಲ್ಲ ಮಾತಾಡಿರ್ತಾರೆ. ನಿಮ್ಮೆಲ್ಲರೂ ನಾನು ಮೊದಲನೇದಾಗಿ ಕ್ಷಮೆಯನ್ನು ಯಾಚಿಸ್ತೀನಿ, ಯಾಕಂದ್ರೆ ನಾನು ತಡವಾಗಿ ಬಂದೆ. ನಾನು ಯಾವುದೋ ಮೊದಲೇ ಒಪ್ಕೊಂಡಿದ್ದಂಥ ಕಾರ್ಯಕ್ರಮ ಒಂದು ಶಾಲೆ ಮತ್ತು ಶಾಲಾ ಕಾಲೇಜುಗಳ ಫಂಕ್ಷನ್ನು, ಅದನ್ನು ಕೂಡ ನಿಮ್ಗೆ ಗೊತ್ತಿರ್ಬೇಕು ವೈಟ್ ಫೀಲ್ಡ್ ಹೆಂಗದೆ ಅಂತ. ನಾನು ಆದಷ್ಟು ತಪ್ಸ್ಕೊತೀನಿ ಅಲ್ಲಿ ಹೋಗೋದನ್ನ, ಆದರೂ ಇದು ಎರಡೇ ಸಲ ಹೋಗಿದ್ದು ತಪ್ಪು ಸಿಗಾಕೊಂಡಿದ್ದು. ಹನ್ನೆರಡು ಮುಕ್ಕಾಲಿಗೆ ಬಿಟ್ಟು ಅಲ್ಲಿ ಕಾರಲ್ಲಿ ಹೋಗೋದು ಅಂತ ನೋಡ್ದು, ಎರಡು ಇಪ್ಪತ್ತೇಳು ತೋರಿಸ್ತಾ ಇತ್ತು. ಮೆಟ್ರೋದಲ್ಲಿ ನೋಡ್ದು, ಎರಡು ಕಾಲ್ಗೆ ಹೋಯ್ತೀವಿ ಅನ್ಬತ್ತು. ಮೆಟ್ರೋ ಹತ್ಬಿಟ್ಟು ಅದೆಲ್ಲ ಅಲ್ಲಿ ಬಿಡಿಸ್ಕೊಂಡು ಪೊಲೀಸವ್ರಿಗೆ ಹೇಳಿ ದಾರಿ ಮಾಡಿಸ್ಕೊಂಡು ಅಲ್ಲಿಂದ ಇಲ್ಲಿ ತಗೊಂಬಂದು ಎರಡು ಮುಕ್ಕಾಲ್ಗೆ ಹಾಕಿದ್ರು ವಿಧಾನಸೌಧ ಹತ್ರ. ಅಲ್ಲಿಂದ ಇಲ್ಲಿ ಬರೋಷ್ಟು ಇಷ್ಟೊತ್ತಾಯ್ತು. ಹಾಗಾಗಿ ಅನ್ಯತೆ ಯಾರು ಭಾವಿಸ್ಬೇಡ, ಎರಡು ಒಪ್ಕೊಂಡ್ಬಿಟ್ಟಿದ್ದೆ ಮೊದಲೇ ನಾನು ಡಿ ಟಿ ಶ್ರೀನಿವಾಸ್ ಅವ್ರು ಇಬ್ಬರೂ ಕೂಡ. ಹಾಗಾಗಿ ಅನಿವಾರ್ಯ ಹೋಗ್ಬೇಕಾದಂಥ ಪರಿಸ್ಥಿತಿ ಬಂತು. ಅದಕ್ಕೆ ಯಾರು ಅನ್ಯತಾ ಭಾವಿಸ್ಬೇಡಿ ಅಂತ ಹೇಳ್ತಾ, ಈ ಒಂದು ಏನು ಸಮಸ್ಯೆ ಬಂದಿದೆ, ಈಗಾಗಲೇ ಭಾಳಷ್ಟು ಸಲ ನಾನು ಹಿರೇಗೌಡರು, ನಿಂಗೇಗೌಡರು ಎಲ್ಲ ನಾವೆಲ್ಲ ಚರ್ಚೆ ಮಾಡಿದ್ದೀವಿ ಭಾಳಷ್ಟು ಸಂದರ್ಭದಲ್ಲಿ. ನಿನ್ನೆ ಹೋಗಿ ನಿಂಗೇಗೌಡರು ಸಿಕ್ಕಿದ್ರು ಅನ್ಸುತ್ತೆ. ಆಮೇಲೆ ಈ ಸೋಮವಾರ ಒಂದು ಮೀಟಿಂಗನ್ನು ಕೂಡ ಫಿಕ್ಸ್ ಮಾಡಿಸಿದ್ದೀನಿ. ಇವತ್ತು ನಾಳೆ ಇರಲಿಲ್ಲ ಅವರು, ಮೀಟಿಂಗನ್ನು ಕೂಡ ಫಿಕ್ಸ್ ಮಾಡಿಸಿದ್ದೀನಿ. ಜೊತೆಗೆ ಇವತ್ತೇನು ಪಿ ಯು ಸಿನ ಲೆವೆಂತು ಟ್ವೆಲ್ತ್ಗೆ ನೀವೆಲ್ಲರೂ ಕೂಡ ಅಪಾಯಿಂಟ್ ಆಗಿದ್ದೀರಿ. ಇವತ್ತಿನ ಏಯ್ತ್ ನೈನ್ತ್ ಮತ್ತು ಟೆಂತ್ಗೆ ಒಂದು ತಳ್ಳುವಂಥ ಪ್ರಯತ್ನ ನಡೀತಾ ಇದೆ. ಇದನ್ನ ನಿಲ್ಲಿಸ್ತಕ್ಕಂಥ ಕೆಲಸಕ್ಕೆ ನಾವು ನೂರಕ್ಕೆ ನೂರು ಭಾಗ ನಿಮ್ಮ ಜೊತೆ ನಿಲ್ತೀವಿ. ಎರಡನೇದಾಗಿ, ನಿನ್ನೆ ನಾನು ಓಪನ್ ಆಗಿ ಚರ್ಚೆ ಮಾಡಿದೆ, ನಿಖಲು ನೀವು ಇದ್ದೀರಿ ಅನ್ಸುತ್ತೆ ಅಲ್ಲ, ನೀವೆಲ್ಲರೂ ಕೂಡ ನಾನು ಹೇಳಿದ್ದೀನಿ ಅದ್ರ ಬಗ್ಗೆ ಎಲ್ಲ ಚಿಂತನೆ ಮಾಡ್ಕೊಂಡು ಡಿಸ್ಕಸ್ ಮಾಡ್ಕೊಳ್ಳಿ ಅಂತ. ಮುಂದಿನ ದಿನಮಾನಗಳಲ್ಲಿ ಇಂಡಿಪೆಂಡೆಂಟ್ ಪಿ ಯು ಕಾಲೇಜ್ಗಳೇನವೆ, ಇಂಡಿಪೆಂಡೆಂಟ್ ಹೈಸ್ಕೂಲ್ ಏನವೆ, ಈ ಎರಡಕ್ಕೂ ಕೂಡ ವರ್ಕ್ ಲೋಡ್ ಸಮಸ್ಯೆ ಬರುತ್ತೆ. ಇಂಡಿಪೆಂಡೆಂಟ್ ಹೈಸ್ಕೂಲು ಮತ್ತು ಇಂಡಿಪೆಂಡೆಂಟ್ ಪಿ ಯು ಕಾಲೇಜು, ಅದನ್ನು ಯಾವ ರೀತಿ ನಾವು ಸರ್ಕಾರದ ಹಂತದಲ್ಲಿ ಮಾತಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ನಾನು. ಯಾಕೆ ಅಲ್ಲಿ ಹೋಗಿ ಬಂದಂಥ ಸಂದರ್ಭದಲ್ಲಿ ನಮಗೆ ನಾವೇ ಮುಖ ಮುಖ ನೋಡಿದ್ರೆ ಆಗೋದಿಲ್ಲ. ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ನಾವು ಇದೇ ರೀತಿ ಮಾಡಿ ಅಂತೇಳಿ ನಮ್ಮ ಉಪನ್ಯಾಸಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಸಲಹೆಯನ್ನ ಕೊಟ್ಟು ಅದನ್ನ ಮಾಡಿಸ್ಬೇಕಾಯ್ತದೆ. ಅದನ್ನು ಕೂಡ ನಾನು ಹೇಳಿದ್ದೀನಿ. ಯಾಕೆ ಅಂತಂದ್ರೆ ಈಗಾಗಲೇ ನಿಮಗೆ ಗೊತ್ತು, ವಿಶ್ವವಿದ್ಯಾಲಯದ ಮಟ್ಟದಲ್ಲೇ ಸ್ಟ್ರೆಂತ್ ಇಲ್ಲ. ವಿಶ್ವವಿದ್ಯಾಲಯದಲ್ಲಿ ಮಾಸ್ಟರ್ ಡಿಗ್ರಿಗೇನೆ ಸ್ಟ್ರೆಂತ್ ಹೋಗ್ತಾ ಇಲ್ಲ, ನಿಮಗೆಲ್ಲ ಗೊತ್ತಿದೆ ಅಲ್ವಾ? ಡಿಗ್ರಿನಲ್ಲೂ ಕೂಡ ಅದೇ ಥರ ಆಗ್ತಾ ಇದೆ. ಮಹಾರಾಣಿಸಲ್ಲಿ ಹತ್ತು ಸಾವಿರ ಜನ ಇದ್ರು ಸ್ಟೂಡೆಂಟ್ಸು, ಹಾ ಹತ್ತು ಸಾವಿರ ಜನ ಇದ್ರು, ಈಗ ಐದು ಸಾವಿರದ ಒಳಗಡೆ ಬಂದಿದೆ. ಇದೆಲ್ಲವೂ ಕೂಡ ನೀವು ನಾವು ಪರಿಗಣನೆಗೆ ತೆಗೆದುಕೋಬೇಕು. ಪರ್ಯಾಯ ವ್ಯವಸ್ಥೆನ ಏನ್ ಮಾಡ್ಬೋದು, ಅಥವಾ ಬೇರೆ ಕೋರ್ಸನ್ನ ನನ್ನ ನನ್ನ ಅನ್ಸಿಗೆ ಒಂದು ಎಚ್ ಇ ಪಿ ಎಸ್ ಇದ್ರೆ, ಒಂದು ಎಚ್ ಇ ಜಿ ಪಿ ಇದ್ರೆ, ಒಂದು ಕಾಂಬಿನೇಷನ್ ಇದ್ರೆ ಅದಕ್ಕೆ ಪ್ರಸ್ತುತ ಇರ್ತಕ್ಕಂಥ ಒಂದು ಕೋರ್ಸನ್ನ, ಒಂದು ಸಬ್ಜೆಕ್ಟನ್ನು ಸೇರಿಸಿ ಕಾಂಬಿನೇಷನ್ನ ಮಾಡಬೇಕು. ಆಗ ಅಟ್ಲೀಸ್ಟು ವರ್ಕ್ ಲೋಡ್ ಬರ್ತದೆ ಅಂತ ನನ್ನ ಭಾವನೆ. ಅದು ಸರಿನಾ ಸರಿ ಇಲ್ವೋ ನೀವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ. ನೀವು ಯಾವ ಸರಿ ಅನ್ಸುತ್ತೆ ಅದನ್ನೇ ಮಾತಾಡಿ ಮಾಡೋಣ. ನಂದೇನು ಅದ್ರ ಬಗ್ಗೆ ಇದಿಲ್ಲ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಈ ಸಮಸ್ಯೆ ಬಂದೇ ಬಂದಂಥ ಸಂದರ್ಭದಲ್ಲಿ ನನಗೆ ಉಳ್ಕೊಂಡ್ರೆ ಸಾಕು ಅನ್ನುವಂಥ ಯೋಚನೆ ಮಾಡುವಂಥವ್ರು ಬಹಳಷ್ಟು ಜನ ಇದ್ದಾರೆ. ನಾನು ಎರಡು ಸಾವಿರದ ಎರಡರಲ್ಲಿ ಎಲೆಕ್ಟ್ ಆದಂಥ ಸಂದರ್ಭದಲ್ಲಿ ರಿಟ್ರಿಂಚ್ ಅಂತ ಇತ್ತು ಏಡೆಡ್ಗೆ, ನೋ ವರ್ಕ್ ನೋ ಸ್ಯಾಲ್ರಿ ಅಂತಿತ್ತು. ಸುಮಾರು ಎರಡು ಸಾವಿರದ ಎಂಟುನೂರು ಜನನ ಕೆಲಸದಿಂದ ತೆಗೆದಿದ್ದರು. ನಾನು ಒಂದು ಎರಡೂವರೆ ವರ್ಷಗಳ ಕಾಲ ಫೈಟ್ ಮಾಡಿ ಸುಮಾರು ಏಳ್ನೂರು ಎಂಟುನೂರು ಜನ ಅಷ್ಟೇ ಕೊಡ್ಸೋಕ್ಕಾಯ್ತು, ಮಿಕ್ಕಾದವರು ಕೊಡ್ಸೋಕ್ಕಾಗಲಿಲ್ಲ, ಅವ್ರು ರಿಟ್ರಿಂಚ್ ಆದರು. ಮತ್ತೆ ಅದೇ ಥರ ಪರಿಸ್ಥಿತಿ ಬರಬಾರ್ದು. ಇವ್ರು ಯಾವುದೇ ಕಾರಣಕ್ಕೂ ಕೂಡ ಈಗಾಗಲೇ ನಿಮ್ಗೆ ಗೊತ್ತಿರೋ ಒಂದೋ ಎರಡೋ ಆ ರೀತಿ ಮಾಡಿದ್ರು ಪಿ ಯುನಲ್ಲಿ ಅಲ್ವಾ, ಹಾಂ ಮೂರು ಜನದ ಅದನ್ನೇನೋ ಮಾಡಿ ತಡಿಬೇಕು ಅಂತೇಳಿ ನಮ್ಮ ಪ್ರಯತ್ನ ಇದೆ. ಯಾಕೆಂದ್ರೆ ನೀವು ಯಾರ್ಯಾರು ಸೇರಿದ್ದೀರಿ, ಪಿ ಯು ಕಾಲ್ ಲೆಕ್ಚರ್ ಅಂತ ಅಪಾಯಿಂಟ್ ಆಗಿದ್ದೀರಿ, ಅಟ್ಲೀಸ್ಟ್ ಕನಿಷ್ಠ ನೀವು ಪ್ರಮೋಷನ್ ಇಲ್ಲ ಅಂದ್ರೂ ಕೂಡ ಪಿ ಯು ಕಾಲ್ ಲೆಕ್ಚರ್ ಅಂತೇಳಿ ನೀವು ರಿಟೈರ್ಡ್ ಆಗಬೇಕು. ಅಲ್ಲಿವರೆಗೆ ಕೆಲಸ ಸಿಗ್ಬೇಕು ನಿಮಗೆ ಯಾವುದೇ ಕಾರಣಕ್ಕೂ ಕೂಡ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಬದುಕಿಗೋಸ್ಕರ ಹೋರಾಟ ಮಾಡ್ತಾರೆ. ಈಗ ನೀವು ಎಷ್ಟು ಜನಕ್ಕೆ ಪ್ರಮೋಷನ್ ಪಿ ಯು ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಆಗ್ತೀರಿ? ಒಂದು ಐದು ಪರ್ಸೆಂಟಾ? ಐದು ಪರ್ಸೆಂಟು ಇಲ್ಲ ಅಲ್ವಾ? ಅದಿಲ್ಲದೆ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನೀವು ನೈನ್ತ್ ಟೆಂತ್ಗೆ ಹೋಗ್ಬಾರ್ದಲ್ಲ.
ಜಯವಾಗಲಿ, ಜಯವಾಗಲಿ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘದ ಹೋರಾಟಕ್ಕೆ ಇಂಕ್ವಿಲಾಬ್, ಇಂಕ್ವಿಲಾಬ್, ಜಿಂದಾಬಾದ್, ಜಿಂದಾಬಾದ್.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ
ನೊಂದವರ ಎದೆಯ ತಣಿಸು ಅನಿಯಾಗಿ ಅರಿಸಿ ಬನ್ನೀರ. ಎದ್ದೇಳಿ, ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಜನಗಣಮನದಲ್ಲಿ ಏಕತೆಯನ್ನ ಸೃಷ್ಟಿ ಮಾಡಿ, ಜನಗಣಮನದಲ್ಲಿ ಏಕತೆಯನ್ನ ಸೃಷ್ಟಿ ಮಾಡಿ, ಒಗ್ಗಟ್ಟಲ್ಲಿರುವ ಬಲವ ಮನದಟ್ಟು ಮಾಡಿ ಹಾಡಿ, ಒಗ್ಗಟ್ಟಲ್ಲಿರುವ ಬಲವ ಮನದಟ್ಟು ಮಾಡಿ ಹಾಡಿ, ಎಲ್ಲರೂ ಒಂದೆನ್ನುವ ಈ ಸೃಷ್ಟಿ ನಿಯಮದಲ್ಲಿ, ಎಲ್ಲರೂ ಒಂದೆನ್ನುವ ಈ ಸೃಷ್ಟಿ ನಿಯಮದಲ್ಲಿ, ಮೌಢ್ಯಗಳನ್ನು ಬಿಟ್ಟು ಬನ್ನಿ ಜೊತೆಗೂಡಿ, ಎದ್ದೇಳಿ, ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಓ ಸೋದರಿಯರೇ, ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧ ಭಾರತದೆಡೆಗೆ, ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧರಾಗುವ ಜೊತೆಗೆ, ಸರ್ವ ಜನರ ಏಳ್ಗೆಗೆ ಕೈ ಬೀಸಿ ಕರೆಯುವ ಗಳಿಗೆ ಎದ್ದೇಳಿ, ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಓ ಸೋದರಿಯರೇ, ಓ ಸೋದರಿಯರೇ.
ಮಾತಾಕಿ ಒಂದೇ ಒಂದೇ.
ಇಂಕ್ವಿಲಾಬ್, ಇಂಕ್ವಿಲಾಬ್! ಉಪನ್ಯಾಸಕರೇ ಒಂದಾಗಿ, ಉಪನ್ಯಾಸಕರೇ ಒಂದಾಗಿ, ಉಳಿಸಿ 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 ಉಳಿಸಿ. ಎಲ್ಲರಿಗೂ ನಮಸ್ಕಾರ.
ಹತ್ತನೇ ತಾರೀಕು ಮಿಡ್ ಟರ್ಮ್ ಎಕ್ಸಾಮ್ ಇದೆ ಅಂತ ಹೇಳಿದ್ರು ಪಿ ಯುದು. ಅದನ್ನೇ ಇಟ್ಕೊಂಡು ನಾವು ಪಿ ಯು ಕಾಲೇಜ್ ಅವ್ರಿಗೆ ಮಿಡ್ ಟರ್ಮ್ ಎಕ್ಸಾಮ್ ಇದೆ ಸ್ವಾಮಿ, ಎಲ್ಲರನ್ನೂ ಬಿಟ್ಬಿಡಿ ಅಂತೇಳಿ ಸಿ ಎಂ ಅವ್ರಿಗೆ ಹೇಳಿ ಆ ಮೀಟಿಂಗಲ್ಲಿ ಬಿಡಿಸ್ತೇವೆ ನಾವು ಎಂಟೈರ್ ಸ್ಟೇಟ್ಗೆ. ಅರ್ಥ ಆಯ್ತಾ? ಅದರಲ್ಲಿ ನಾನು ಬೇರೆಯವ್ರ ಒತ್ತಡ ಇತ್ತು ಇಲ್ಲ ಅಂತ ಹೇಳಲ್ಲ, ಬಟ್ ನನಗೂ ಗೊತ್ತಿರಲಿಲ್ಲ ಅದು ಮಿಡ್ ಟರ್ಮ್ ಎಕ್ಸಾಮ್ ಇದೆ ಅಂತೇಳಿ. ಬಟ್ ನಮ್ಮ ಲೋಕೇಶ್ ಇಲ್ಲೆಲ್ಲ ಅವನೇ ನಾನು ತಗೊಂಡು ಮಾಗಡಿ ರೋಡಿಂದ ಅದೆಲ್ಲ ತಗೊಂಡು ಬೆಳ್ಳಂದೂರು ಬಿಸಾಕ್ಬಿಟ್ರೆ ನನ್ನ ಅಂತ.
ಸರ್ಕಾರವನ್ನ ನಾನು ಅಲೆಗೆಳಿತೇನೆ ಅಂತ ಹೇಳಿದ್ದಾರೆ. ಹಂಗೆ ಸಾಕಷ್ಟು ಶಕ್ತಿ ಈ ವೇದಿಕೆ ಮೇಲಿದೆ. ಆದ್ರಿಂದ ಇವತ್ತು ಈ ಸತ್ಯಾಗ್ರಹ ಕಾರ್ಯಕ್ರಮ ಏನ್ ಹಮ್ಮಿಕೊಂಡಿದ್ದೀವಿ.